ಸರ್, ಈಗ ಕೆ ಎನ್ ರಾಜಣ್ಣ ಅವರ ಹೇಳಿಕೆ ಸಂಬಂಧಪಟ್ಟಂಗೆ ಏನು ಹೇಳ್ತೀರಾ ಸರ್? ಅಲ್ಲಿ ಟೂರಿಸ್ಟ್ ಟಾಕೀಸ್ನಲ್ಲಿ ಎರಡು ಗೊಂಬೆಗಳನ್ನಿಟ್ಟು ಅದನ್ನೇ ರಾಮ, ಲಕ್ಷ್ಮಣ, ಸೀತೆ ಅಂತ ಹೇಳ್ತಾ ಇದ್ರು ಇವರು.
ಅವ್ರಿಗೆ ರಾಮ, ಸೀತೆ, ಆಂಜನೇಯ ಇವೆಲ್ಲ ಟೂರಿಂಗ್ ಟ್ಯಾಕೀಸ್ ಬೊಂಬೆಗಳ ಥರ ಕಾಣ್ತಾ ಇದೆ ಅವ್ರಿಗೆ. ಕಾಂಗ್ರೆಸ್ಸಿಂದ ಇನ್ನೇನು ಬಯಸಕ್ಕೆ ಸಾಧ್ಯ? ಹಿಂದೆ ರಾಮ ಜನ್ಮಭೂಮಿ ಹೋರಾಟದ ಕೇಸು ಕೋರ್ಟಲ್ಲಿ ಬಂದಾಗ ರಾಮ ಒಬ್ಬ ಕಾಲ್ಪನಿಕ ವ್ಯಕ್ತಿ, ರಾಮಾಯಣ ಒಂದು ಕಥೆ ಕಾದಂಬರಿ, ರಾಮ ಹುಟ್ಟಿದಕ್ಕೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ, ಇವೆಲ್ಲ ಕೇಳಿದಂಥವ್ರು ಕಾಂಗ್ರೆಸ್ ಅವರೇ. ಹಿಂದೆ ಸೋಮನಾಥ ದೇವಾಲಯನೂ ಕೂಡ ಈ ಮತಾಂಧ ಮುಸ್ಲಿಮರು ಹೊಡೆದಾಕಿದ್ರು. ಅವತ್ತು ಅಯೋಧ್ಯೆ ಮಂದಿರನ ಹೆಂಗೆ ಹೊಡೆದಾಕಿದ್ರು, ಗುಜರಾತಲ್ಲೂ ಹಂಗೆ ಹೊಡೆದಾಕಿದ್ರು. ಆಗ ಅಲ್ಲಿ ಗುಜರಾತವರೇ ಆದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅದನ್ನು ಪುನಶ್ಚೇತನ ಮಾಡಿ ಭವ್ಯ ಮಂದಿರವನ್ನು ಆ ಕಾಲದಲ್ಲೇ ಕಟ್ಟಿದ್ರು. ಅದರ ಉದ್ಘಾಟನೆಗೆ ಪ್ರಧಾನಮಂತ್ರಿಗಳು ಹೋಗಲಿಲ್ಲ. ಪ್ರೆಸಿಡೆಂಟ್ ಹೋಗ್ತೀನಿ ಅಂದರೆ ಅದಕ್ಕೂ ತಡೆ ಮಾಡಿದ್ರು. ಅಂದರೆ ಇವರ ರಕ್ತಗತವಾಗಿ, ಕಾಂಗ್ರೆಸ್ಸಿನ ರಕ್ತಗತವಾಗಿಯೇ ಕೂಡ ಮುಸ್ಲಿಮರನ್ನು ಓಲೈಕೆ ಮಾಡಿ ವೋಟ್ ಬ್ಯಾಂಕ್ ಮಾಡ್ಕೊಬೇಕು, ಹಿಂದೂಗಳನ್ನು ಒಂದು ಎರಡನೇ ದರ್ಜೆಯ ನಾಗರಿಕಾಗಿ ನೋಡುವಂಥದ್ದು ಕಾಂಗ್ರೆಸ್ಸಿನ ಆ ಒಂದು ರಕ್ತದಲ್ಲೇ ಬಂದ್ಬಿಟ್ಟಿದೆ, ರಕ್ತದ ಕಣಕಣದಲ್ಲೇ ಬಂದಿದೆ. ಮತ್ತು ಸಿದ್ದರಾಮಯ್ಯನವರು ಪದೇ ಪದೇ ಹೇಳಿದಾರಲ್ಲ, ಮೊನ್ನೆ ದೇವಸ್ಥಾನಕ್ಕೆ ಹೋಗಿ ನಾನು ಒಳಗೆ ಗರ್ಭಗುಡಿ ಒಳಕ್ಕೆ ಬರಲ್ಲ, ನೀವೇ ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಮತ್ತು ರಾಮ ಮಂದಿರದ ವಿಚಾರವಾಗಿ ಅದು ಡಿಸ್ಪ್ಯೂಟೆಡ್ ಏರಿಯಾ, ನಾನು ಅದಕ್ಕೆ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೆ ಅದನ್ನೇ ಒಪ್ಪಲ್ಲ ಅಂತ ಹೇಳಿದ್ರೆ ಇವರು ಸಂವಿಧಾನಕ್ಕೆ ಎಷ್ಟು ಗೌರವ ಕೊಡ್ತಾರೆ, ಸಂವಿಧಾನವನ್ನೇ ಒಂದು ರೀತಿ ಅವಹೇಳನ ಮಾಡುವಂಥ ಹೇಳಿಕೆಗಳನ್ನು ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಅದರಿಂದ ಕೆ ಎನ್ ರಾಜಣ್ಣ ಅವರು ಹೇಳಿರುವಂಥದ್ದು ಏನು ವಿಶೇಷ ಅಂತ ನನಗನ್ಸಲ್ಲ. ಅವರು ರಾಮ ಇರ್ಬೋದು, ಸೀತೆ ಇರ್ಬೋದು, ಆಂಜನೇಯ ಇರ್ಬೋದು, ಇದನ್ನು ಆಟದ ಗೊಂಬೆ ಅನ್ನೋ ರೀತಿ ಅವ್ರು ಮಾತಾಡಿದ್ರೆ ದೇವರೇ ಅವ್ರಿಗೆ, ಅಲ್ಲಿನ ಜನ ದೇವರೇ ಅವ್ರಿಗೆ ಬುದ್ಧಿ ಕಲಿಸ್ತಾನೆ. ಈ ಥರ ಹೇಳಿಕೆಯನ್ನು ಕೊಡೋದ್ರಿಂದ ರಾಮ ಮಂದಿರದ ಇಶ್ಯೂ ಏನಿದೆ ಅದರ ಘನತೆ ಏನು ಕಡಿಮೆ ಆಗಲ್ಲ. ಇಡೀ ದೇಶದ ನೂರ ಮೂವತ್ತು ಕೋಟಿ ಜನ, ಈ ಕಾಂಗ್ರೆಸ್ ಅವ್ರನ್ನ ಕೆಲವರು ಬಿಟ್ಟರೆ ಎಲ್ಲರೂ ಕಾತರತೆಯಿಂದ ಕಾಯ್ತಾ ಇದ್ದಾರೆ. ಕಾತರತೆಯಿಂದ ರಾಮನ ದರ್ಶನವನ್ನು ಪಡೆಯುವಂಥದ್ದಕ್ಕೆ ಯಾವಾಗ ಉದ್ಘಾಟನೆ ಮುಗಿಯುತ್ತೋ, ಯಾವಾಗ ಅದು ಓಪನ್ ಆಗುತ್ತೋ, ನಾವೆಲ್ಲ ಹೋಗ್ಬೇಕು ಅಂತ ಎಲ್ಲರೂ ಕಾಯ್ತಾ ಇದ್ದಾರೆ. ಅಂಥದ್ರಲ್ಲಿ ಈ ಒಂದು ದುರಾಂಕಾರದ ಹೇಳಿಕೆ, ರಾಜಣ್ಣವರ ದುರಾಂಕಾರದ ಹೇಳಿಕೆ, ಇದು ರಾಮನಿಗೆ ಈ ಥರದ ಅವಮಾನವನ್ನು ಗೊಂಬೆಗೆ ಹೋಲ್ ಹೋಲಿಕೆ ಅಂತ. ಯಾಕಂದರೆ ಅಲ್ಲಿ ಹೋಗಿದ್ದ ನಾನು ಹೋಗಿದ್ದೆ, ಅಯೋಧ್ಯೆ ಕರಸೇವೆಯಲ್ಲಿ ನಾನು ಕೂಡ ಪಾಲ್ಗೊಂಡಿದ್ದೀನಿ. ಇಪ್ಪತ್ತೊಂದು ದಿನ ಅಲ್ಲಿದ್ದೆ ನಾನು, ನಾನು ದರ್ಶನ ಮಾಡಿ ಬಂದಿದ್ದೀನಿ ಅಲ್ಲಿ ಹೋದಾಗ. ಹಾಗಾದರೆ ಪೂರಿ ಜಗನ್ನಾಥ ದೇವಾಲಯ ಇದೆಯಲ್ಲ, ಅಲ್ಲೂ ಕೂಡ ಕಟ್ಟಿಗೆಯಲ್ಲೇ ಮಾಡೋದು ದೇವ್ರನ್ನ. ಅವ್ರಿಗೆ ಗೊತ್ತಿದೆಯಾ ಕೇಳಿ. ಆ ಇದಕ್ಕೆ ಕೋಟ್ಯಾಂತರ ಜನ ಹೋಗ್ತಾರೆ, ಆ ಮೆರವಣಿಗೆಗೆ ಕೋಟ್ಯಾಂತರ ಜನ. ಅದಕ್ಕೆ ವಿಶೇಷವಾದಂಥ ಒಂದು ಮರದ ಒಂದು ವಿಗ್ರಹವನ್ನು ಪೂರಿ ಜಗನ್ನಾಥದಲ್ಲಿ ಮಾಡ್ತಾರೆ. ಹಂಗಾರೆ ಈಗ ಎಲ್ಲರನ್ನೂ ಆಟಿಕೆ ಅನ್ನೋ ರೀತಿ ಮಾತಾಡಿದ್ರೆ ಕಾಂಗ್ರೆಸ್ ಪಾರ್ಟಿ ಮುಂದಿನ ದಿನಗಳಲ್ಲಿ ಈ ಮಕ್ಕಳಾಡೋ ಪಾರ್ಟಿ ಆಗೋತತೆ. ಇದು ಚೈಲ್ಡಿಶ್ ಮನೋಭಾವ ಕಾಂಗ್ರೆಸ್ ಅವ್ರದ್ದು. ಅವ್ರ ಪಾರ್ಟಿನೂ ಮಕ್ಕಳಾಟದ ಪಾರ್ಟಿ ಆಗೋತತೆ. ಯಾರಿಗೂ ಗೌರವ ಘನತೆ, ಮಾತಾಡಬೇಕಾದ್ರೆ ಎಂದು ಯಾವ ಬಗ್ಗೆ ಮಾತಾಡ್ತಾ ಇದ್ದೀನಿ, ಮಾತಾಡಬೇಕಾದ್ರೆ ದೇವ್ರ ಬಗ್ಗೆ ಧರ್ಮದ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ನಾಲಿಗೆ ಹಿಡಿತಾ ಇರಬೇಕು. ಆ ಹಿಡಿತವನ್ನು ತಪ್ಪಿ ಕಾಂಗ್ರೆಸ್ ಅವ್ರು ಮಾಡ್ತಾ ಇದ್ದಾರೆ. ಇದು ರಾಮನಿಗೆ ಈ ಥರದ ರಾಮ ಸೀತೆಯಲ್ಲಿ ಇರುವಂಥದ್ದು, ಲಕ್ಷ್ಮಣ ಇರುವಂಥದ್ದು, ಆಂಜನೇಯ ಎಲ್ಲಿ ನೋಡಿದ್ರು ಭಗ ಆಂಜನೇಯನ ಧ್ವಜಗಳು ಕಾಣ್ತಾ ಇದೆ. ಅಂಥದ್ರ ಬಗ್ಗೆ ಕೀಳಾಗಿ ಈ ಥರ ಮಾತಾಡುವಂಥದ್ದು ಕಾಂಗ್ರೆಸ್ಸಿನ ಅವನತಿಗೆ ಮುಂದಿನ ದಿನಗಳಲ್ಲಿ ಇದು ಒಂದು ಕಲ್ಲು ಒಂದು ಕಲ್ಲು ಹಾಕಿದ್ದಾರೆ ಇವತ್ತು, ಬೊಂಬೆ ಅಂದ್ಬಿಟ್ಟು ಒಂದು ಕಲ್ಲು ಹಾಕಿದ್ದಾರೆ. ಈ ಕಲ್ಲು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಾರ್ಟಿಯ ಮರಣಾಂತಿಕ ಕಲ್ಲಾಗ್ತೈತೆ. ಕಾಂಗ್ರೆಸ್ ಪಾರ್ಟಿಯ ಮರಣಾಂತಿಕ ಕಲ್ಲಾಗ್ತೈತೆ. ಬೊಂಬೆ ಹವೇಳನ ಮಾಡಿರುವಂಥದ್ದು ಮುಂದೆ ಕಾಂಗ್ರೆಸ್ ಇದಕ್ಕೆ ಉತ್ತರ ಕೊಡೋಕ್ಕೆ ಇವ್ರು ಅವ್ರ ಜನ್ಮದಲ್ಲೇ ಸಾಧ್ಯ ಇಲ್ಲ. ಅಷ್ಟು ದೊಡ್ಡ ಪೆಟ್ಟನ್ನು ಈ ಹೇಳಿಕೆ ಕಾಂಗ್ರೆಸ್ ನಾಯಕರು ಇದನ್ನು ಸಮರ್ಥನೆ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಒಂದು ದೊಡ್ಡ ಪೆಟ್ಟು ಇದರಿಂದ ಕಾದಿದೆ.